ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ puneethrajkumar.
Powerstar puneethrajkumar ನಿಜಕ್ಕೂ ಕೇವಲ ಕರ್ನಾಟಕದಲ್ಲಿ ಅಲ್ಲ, ಇಡೀ ದೇಶದ ಜನರ ಹೃದಯಗಳಲ್ಲಿ ಜೀವಂತವಾಗಿದ್ದಾರೆ. ಯಾವುದೇ ನಟನಿಗಾಗಿ ಡೆಡಿಕೇಟೆಡ್ ಫ್ಯಾಂಡಮ್ ಆಪ್ ಬಿಡುಗಡೆಯಾಗಿರುವುದು ದೇಶದಲ್ಲಿ ಇದೇ ಮೊದಲು. ಅಪ್ಪು ಅವರ ಮಹತ್ವ ಅಷ್ಟಿಷ್ಟಲ್ಲ ಅನ್ನೋದಕ್ಕೆ ಇದು ಸಾಕ್ಷಿ. ಈಗ PRK fandom ಎಂದು ಹೆಸರಿನ ಆಪ್ ಅಧಿಕೃತವಾಗಿ ಲಾಂಚ್ ಆಗಿದೆ. ಅಪ್ಪು ಇಂದು ನಮ್ಮ ಜೊತೆ ಇರದಿದ್ದರೂ ಅವರ ಮೇಲಿನ ಪ್ರೀತಿ ಒಂದು ಕ್ಷಣವೂ ಕಡಿಮೆಯಾಗಿಲ್ಲ. ಅದರ ಸಾಕ್ಷಿಯೇ ಇತ್ತೀಚಿನ ಝೀ ಪಿಕ್ಚರ್ ಚಾನೆಲ್ ಕೂಡ ಈಗ ಝೀ ಪವರ್ ಎಂದು ಮರು ಬ್ರ್ಯಾಂಡ್ ಆಗಿದೆ. ಅಲ್ಲಿ ಪವರ್ ಎಂದರೆ ಬೇರಾರೂ ಅಲ್ಲ, puneethrajkumar ಅವರೇ. ಈ ಫ್ಯಾಂಡಮ್ ಆಪ್ನಲ್ಲಿ ಅಪ್ಪು ಬಗ್ಗೆ ಮಾತ್ರ ಮಾಹಿತಿ ಸಿಗುತ್ತದೆ. ಸಿನಿಮಾ, ಫಿಟ್ನೆಸ್, ಮಕ್ಕಳಿಗಾಗಿ ವಿಶೇಷವಾಗಿ ಸಿದ್ಧಪಡಿಸಿದ ಕಂಟೆಂಟ್, ಇನ್ನು ಅನೇಕ ಅಪರೂಪದ ವಿಷಯಗಳು ಇಲ್ಲಿ ಲಭ್ಯವಿದೆ. ನಾ ಕಂಡ ಅಪ್ಪು ಎಂದ ವಿಶೇಷ ಪಾಡ್ಕ್ಯಾಸ್ಟ್ ಕೂಡ ಈಗ ಲಭ್ಯವಿದೆ. ಇದರಲ್ಲಿ ಸ್ವತಃ ಅಪ್ಪು ಅವರ ಪತ್ನಿ ಅಶ್ವಿನಿ puneethrajkumar ಮಾತನಾಡಿದ್ದು, ಜನಪ್ರಿಯ ನಿರೂಪಕಿ ಅನುಶ್ರೀ ಅವರು ಈ ಇಂಟರ್ವ್ಯೂ ನಡೆಸಿದ್ದಾರೆ. ಈ ಸಂಪೂರ್ಣ ಕಂಟೆಂಟ್ ಫ್ಯಾಂಡಮ್ ಆಪ್ನಲ್ಲಿ ಮಾತ್ರ ಲಭ್ಯ. ಈ ಆಪ್ ಅನ್ನು ರಾಜ್ಯದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅಧಿಕೃತವಾಗಿ ಲಾಂಚ್ ಮಾಡಿದ್ದಾರೆ. ಫ್ಯಾಂಡಮ್ ಆಪ್ ಲಾಂಚ್ ಕಾರ್ಯಕ್ರಮದಲ್ಲಿ ಅಶ್ವಿನಿ puneethrajkumar ಅಪ್ಪುವಿನ ನೆನಪುಗಳನ್ನು ಹಂಚಿಕೊಂಡಿದ್ದಾರೆ. ಅಪ್ಪು ಯಾವಾಗಲೂ ಹೊಸತನದ ಹುಡುಕಾಟದಲ್ಲೇ ಇರುತ್ತಿದ್ರು. ಇಂಡಸ್ಟ್ರಿಗೆ ಏನಾದ್ರೂ ಕೊಡುಗೆ ನೀಡಬೇಕು ಎಂಬುದು ಅವರ ದೈನಂದಿನ ಚಿಂತೆಯಾಗಿತ್ತು. ಸಮರ್ಥ ಅವರ ತಂಡ ಒಂದು ಅದ್ಭುತ ಐಡಿಯಾವನ್ನು ಅಪ್ಪುವಿಗೆ ಪರಿಚಯಿಸಿತ್ತು. ಅದನ್ನೇ ಬಹು ಆಯಾಮಗಳಲ್ಲಿ ಅಭಿವೃದ್ಧಿಪಡಿಸಿ ಇಂದು ಫ್ಯಾಂಡಮ್ ಆಪ್ ರೂಪದಲ್ಲಿಗೆ ತಂದಿದ್ದೇವೆ. ಇದು ಕೇವಲ ನಮ್ಮ ಆಪ್ ಅಲ್ಲ, ಇದು ನಿಮ್ಮೆಲ್ಲರ ಆಪ್ ಅಂತ ಹೇಳಿದ್ದಾರೆ. ಆಪ್ ಲಾಂಚ್ ನೆರವೇರಿದ ತಕ್ಷಣ ಡಿಕೆ ಶಿವಕುಮಾರ್ ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡಿದ್ದಾರೆ. ಟೆಕ್ ಸಮಿಟ್ಗಾಗಿ ಪೂರ್ವಭಾವಿ ಸಭೆ ನಡೆದಾಗ ಅಂದಿನ ಕಾರ್ಯಕ್ರಮಕ್ಕೆ 500ಕ್ಕೂ ಹೆಚ್ಚು ಕಂಪನಿ ಸಿಇಒಗಳು ಭಾಗವಹಿಸಿದ್ರು. ಆ ಸಂದರ್ಭದಲ್ಲಿ ಇನ್ಫೋಸಿಸ್ನ ಕ್ರಿಸ್ ಗೋಪಾಲಕೃಷ್ಣ ಅವರು ನನ್ನ ಬಳಿ ಬಂದು, ನಾವು ಒಂದು ಮಹತ್ತರ ಯೋಜನೆ ಆರಂಭಿಸುತ್ತಿದ್ದೇವೆ, ಎಐ ಮುಂದಿನ ಭವಿಷ್ಯ, ಎಲ್ಲರೂ ಅದರತ್ತ ತಿರುಗಬೇಕಾಗುತ್ತದೆ ಎಂದು ಹೇಳಿದ್ದಾರೆ. ಆಹ್ವಾನ ಬಂದ ಕೂಡಲೇ ಒಂದು ಕ್ಷಣವೂ ಯೋಚಿಸದೆ ನಾನು ಈ ಕಾರ್ಯಕ್ರಮಕ್ಕೆ ಒಪ್ಪಿಕೊಂಡು ಬಂದಿದ್ದೇನೆ. ಅಪ್ಪು ಈಗ ಕತ್ತಲೆಯಲ್ಲಿ ಇರಬಹುದು, ಆದರೆ ಈ ಆಪ್ ಮೂಲಕ ಅವರು ಮತ್ತೆ ಬೆಳಕಿಗೆ ಬರುತ್ತಾರೆ. ಹುಟ್ಟು ಮತ್ತು ಸಾವಿನ ಮಧ್ಯೆ ನಾವು ಏನು ಮಾಡುತ್ತೇವೆಯೋ ಅದು ಮುಖ್ಯವಾಗುತ್ತದೆ ಎಂದು ಡಿಕೆ ಭಾವನಾತ್ಮಕವಾಗಿ ಮಾತನಾಡಿದರು. ಸ್ಯಾಂಡಲ್ವುಡ್ಗೆ ಬರಲು ಬಯಸುವವರು ಇಲ್ಲಿ ನೋಂದಣಿ ಮಾಡಬಹುದು. ನಾನು ಸಹ ನೋಂದಣಿ ಮಾಡಿದ್ದೇನೆ. ನಿಮಗೆ ನನ್ನ ಅವಶ್ಯಕತೆ ಇದ್ದರೆ ಕರೆಯಬಹುದು. ಈ ಆಪ್ ಆರಂಭಿಸಿರುವುದು ನನ್ನ ಭಾಗ್ಯ. ಈ ಫ್ಯಾಂಡಮ್ ಆಪ್ ಮೂಲಕ ಲೋಕಕ್ಕೆ ಶಕ್ತಿ ಸಿಗುತ್ತದೆ ಎನ್ನುವ ನಂಬಿಕೆ ನನಗಿದೆ. ನನಗೆ ಫೋನ್ ಆನ್ ಮಾಡೋಕೆ, ಮೆಸೇಜ್ ಮಾಡೋಕೆ, ಕಂಪ್ಯೂಟರ್ ಆನ್ ಮಾಡೋಕೆ ಬಿಟ್ರೆ ಉಳಿದದ್ದು ಬರಲ್ಲ. ಟಿವಿ ಹಾಕಲು ಸಹ ಹೆಂಡತಿ ಮಕ್ಕಳನ್ನ ಕರೆಯುತ್ತೇನೆ. ನಾನು ಔಟ್ಡೇಟೆಡ್ ಆಗಿದ್ದೇನೆ. ನಮ್ಮ ಕಾಲದಲ್ಲಿ ಇವತ್ತಿರುವ ಈ ತಂತ್ರಜ್ಞಾನದ ಕನಸು ಇರಲಿಲ್ಲ ಎಂದು ಡಿಕೆ ಶಿವಕುಮಾರ್ ಹಾಸ್ಯ ಮಿಶ್ರಿತವಾಗಿ ಮಾತನಾಡಿದರು. PRK fandom app ಬಗ್ಗೆ ನಿಮಗನಿಸಿಕೆ ಏನು? ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ.